Hi friends, welcome to my channel ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕನ್ನಿಕಾ, ಪೂಜಾ ಮತ್ತು ಕಿಶನ್ ಎಲ್ಲಿ ಹೋಗ್ತಾರೆ? ಇವರು ಭಾಗ್ಯನ ಮನೆಗೆ ಅಂತ ಹೇಳಿ ಸುಳ್ಳು ಹೇಳಿ ಬೇರೆ ಕಡೆ ಹೋಗ್ತಾರೆ ಅಂತ ಹೇಳಿ ಅವ್ರ ಜೊತೆನೇ ಬರ್ತಾಳೆ. ಆದರೆ ಇವ್ರ ಮನೇಲೆಲ್ಲ ಊಟ ಮಾಡಿಕೊಂಡು ಏನಾದರೂ ಗೊತ್ತಾಗತ್ತಾ ಆದಿ ಬಗ್ಗೆ ಅಂತ ಹೇಳಿ ಸಂದೇಹ ಬರುತ್ತೆ. ಆದರೂ ಸುಮ್ಮನೆ ವಾಪಸ್ ಬರ್ತಾಳೆ. ಆದರೆ ಮನೆಗೆ ಬಂದಾಗ ಅವ್ರ ಅತ್ತೆ ಹತ್ರ, ಅತ್ತೆ ನನಗೆ ಆದಿ ಎಲ್ಲಿ ಹೋಗ್ತಾನೆ, ಏನು ಎತ್ತ ಪ್ರತಿಯೊಂದು ಇನ್ಫಾರ್ಮೇಷನ್ ಗೊತ್ತಾಗತ್ತೆ ಅಂತ ಹೇಳಿದಾಗ, ಹೌದಾ, ನೀನು ಗೊತ್ತಾಯ್ತಾ ಈಗ ಆದಿ ಎಲ್ಲಿದ್ದಾನೆ ಏನು ಅಂತ ಹೇಳಿದ್ದಕ್ಕೆ, ಇಲ್ಲ ನಾನು ಒಬ್ಬರಿಗೆ ಹೇಳಿದ್ದೀನಿ, ಅವ್ರದ್ದು ಅಪ್ಡೇಟ್ ತೆಕ್ಕೋ, ಅವ್ರು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ, ಏನೇನು ಕೆಲಸ ಅಂತ ಹೇಳಿ ಹೇಳಿದ್ದೀನಿ ಅಂತ ಹೇಳ್ತಾಳೆ. ಹಾಗೆ ಆಫೀಸಲ್ಲಿ ಆದಿ ಬಗ್ಗೆ ಗಮನ ಇಡೋಕ್ಕೆ ಒಬ್ಬರಿಗೆ ದುಡ್ಡು ಕೊಟ್ಟು ಕೊಂಡ್ಕೊಂಡಿರ್ತಾಳೆ ಅಂತ ಹೇಳಿ ಅನಿಸತ್ತೆ. ಹಾಗೆ ಈಗ ಮುಂದಿನ ಸಂಚಿಕೆಗಳಲ್ಲಿ ಆದಿ ಭಾಗ್ಯನ ಮನೇಲಿ ಇರೋದು ಗೊತ್ತಾಗತ್ತಾ? ಗೊತ್ತಾದರೂ ಕನ್ನಿಕಾ ಏನು ಮಾಡ್ತಾಳೆ ಅಂತೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಆಶ್ರಮಕ್ಕೆ ಬಂದಿದ್ದ.